Audio Jungle.
TEJ PRABHU NEWSಗೆ ಸ್ವಾಗತ. ಶ್ರೀ ಸುಧಾಕರ್ ಎನ್ ಖಾಡ್, ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕರು, ಯುವಕರ ಕಣ್ಮಣಿ ಹಾಗೂ ಹಿತೈಷಿಗಳಾದ ಶ್ರೀ ಸುಧಾಕರ್ ಎನ್ ಖಾಡ್ ಇವರ ಮೂವತ್ತೊಂಬತ್ತನೆಯ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಇಂದು ಆಚರಣೆ ಮಾಡಲಾಯಿತು. ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಹೂಗುಚ್ಛ ನೀಡಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ ಇವರ ಹುಟ್ಟುಹಬ್ಬವನ್ನು ಎಸ್ ಕೆ ಅಭಿಮಾನಿಗಳ ಬಳಗ ವತಿಯಿಂದ ಮತ್ತು ಸಮಸ್ತ ಗ್ರಾಮಸ್ಥರ ವತಿಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಕಾರ್ಯದರ್ಶಿ ಇವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಶ್ರೀ ಸುಧಾಕರ್ ಎನ್ ಖಾಡ್ ಇವರ ಅಭಿಮಾನಿಗಳ ಬಳಗ ಮತ್ತು Doctor Prabhakar Kore Hospital and Medical Research Centre Belagavi ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಶ್ರೀ ಹನುಮಾನ್ ದೇವಸ್ಥಾನದ ಹಾಲ್ನಲ್ಲಿ ತೋರ್ನಹಳ್ಳಿ ಗ್ರಾಮದಲ್ಲಿ ಈ ಒಂದು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ನೂರಾರು ಯುವಕರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದರು. ರಕ್ತದಾನದ ಅನೇಕ ಲಾಭವನ್ನು ಕೂಡ ಇಲ್ಲಿ ಅವರಿಗೆ ತಿಳಿಯಪಡಿಸಲಾಯಿತು. ರಕ್ತದಾನ ನೀಡಿದಂಥ ರಕ್ತದಾನಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ಶ್ರೀ ಸುಧಾಕರ್ ಎನ್ ಖಾಡ್ ಹುಟ್ಟುಹಬ್ಬದ ಪ್ರಯುಕ್ತವಾಗಿ K L E Society, Doctor Prabhakar Kore Hospital and Medical Research Centre Belagavi ಮತ್ತು ಎಸ್ ಕೆ ಬಾಯ್ಸ್ ಅಭಿಮಾನಿಗಳ ಬಳಗ ವತಿಯಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದ ಕಾರ್ಯಕ್ರಮದ ಪ್ರಮುಖ ಉಪಸ್ಥಿತಿ ಶ್ರೀ ವಿಜಯ್ ಕೋಟಿವಾಲೆ, ಸುರೇಶ್ ಘರ್ಬುಡೆ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ರಾಜು ಹರಗಣ್ಣವರ್, ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷರು ಬಿಜೆಪಿ ಚಿಕ್ಕೋಡಿ, ರಾಮ ಸಣ್ಣ ಲಚಾಪಗೋಳ್, ಶ್ರೀ ಎಸ್ ವಿ ಮಿರ್ಗಿ, ರಕ್ತ ಭಂಡಾರ ಕೇಲಿ ಮುಖ್ಯಸ್ಥರು ಬೆಳಗಾವಿ, ಬಾಲಕೃಷ್ಣ ದೊಡ್ಡ ಲಚ್ಚಾಪಗೋಳ್, ರಾಮ ಒಟ್ಗೂಡೆ, ರಾಜು ಸಣ್ಣ ಲಚ್ಚಾಪಗೋಳ್, ಭೀಮಾ ತಳವಾರ್, ವಿಠ್ಠಲ್ ಗಾಂಜಿ, ಶಿವಾಜಿ ನಾಗರಾಳೆ, ನಾಮದೇವ್ ದೊಡ್ಡ ಲಚ್ಚಾಪಗೋಳ್, ಬಾಬಾ ಸಾಹೇಬ್ ಮಂಗಾಜ್, ಮಂಜು ಮಾಳ್ಗೆ, ತಮ್ಮಣ್ಣ ಘರ್ಬುಡೆ, ಮುತ್ತು ಸನದಿ, ಅನಿಲ್ ಮಾಳ್ಗೆ, ಪುಂಡ್ಲಿಕ್ ದೊಡ್ಡ ಲಚ್ಚಾಪಗೋಳ್, ಪ್ರಕಾಶ್ ಸಣ್ಣ ಲಚ್ಚಾಪಗೋಳ್, ಮಾಂತೇಶ್ ಪಾಟೀಲ್, ಸಂಜು ಬುದಲೆ, ಸಂತೋಷ್ ಪೂಜಾರಿ, ರಾಮ ಪೂಜಾರಿ, ರಮೇಶ್ ಬುದಲೆ, ರಾಜು ಗೌರವಗೋಳ್, ಅದಲ್ಲದೆ ಎಸ್ ಕೆ ಸಾಹುಕಾರರ ಅಭಿಮಾನಿಗಳು, ಎಸ್ ಕೆ ಗ್ರೂಪ್ಸ್ ಬಾಯ್ಸ್, ತೋರ್ನಹಳ್ಳಿ ಸಮಸ್ತ ಗ್ರಾಮಸ್ಥರು, ಹನುಮಾನ್ ಭಕ್ತಾದಿಗಳು ಹಾಗೂ ನಾಗರಿಕರು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಹಾಗೂ ಶ್ರೀ ಸುಧಾಕರ್ ಎನ್ ಖಾಡ್ ಮೂವತ್ತೊಂಬತ್ತನೇ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಅಭಿಮಾನದಿಂದ, ಪ್ರೀತಿಯಿಂದ ಪಾಲ್ಗೊಂಡಿದ್ದರು. TEJ PRABHU NEWS, ತೋರ್ನಹಳ್ಳಿ.